ನಮಸ್ತೆ ಫ್ರೆಂಡ್ಸ್, ಈಗ 9 ಗಂಟೆ ಟೈಮ್ ಆಲ್ಮೋಸ್ಟು. ನನ್ನ ಫ್ರೆಂಡ್ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ನಿಂದು ಬರೀ ಫೀಲಿಂಗ್ಸ್ ಆಯ್ತು.
ನಂಗೆ ಪಾಸು, ನಾನು ಪಕ್ಕ ಪಾದ ಪ್ಯಾನ್ಸು, ಕಾಸ ಆತ ಕಾಸ ನಾನು ತೋರಿಸ್ತೀನಿ ಬಾಯ್ಸು. ಫಸ್ಟ್ ಫಸ್ಟ್ ಥಿಯೇಟ್ರಲ್ಲಿ ಟಮಾಲ್ಟಿ ಮಿಲ್ ಸಂಕಿನಲ್ಲಿ ಸೆಲೆಬ್ರೇಷನ್ ಮಾಡೋರು ನಿಜವಾದ ಸೆಲೆಬ್ರಿಟೀಸು. ಹಸಿವಿದರೆ ಸಾಧ್ಯ ಮಾಡೋಣ, ಕಷ್ಟಪಡೋವೆ.
ನಮಸ್ಕಾರ ಅಣ್ತಮ್ಮ, ಮತ್ತೆ ಆರಾಮಿದ್ದೀರಾ? ಈಗ ನಾನು ಬಸ್ಸಲ್ಲಿ ಕೂತಿದ್ದೀನಿ. ಇಲ್ಲಿ ಕಮ್ಯೂಟು ಸೈಕಲ್ ತುಂಬ ಪ್ರಿಫರಬಲ್ ವೇ ಅಂತೆ. ಬಟ್ ನಾನು ಈಗ ಸಿಟಿಗೆ ಹೋಗಬೇಕಿತ್ತು, ಕೆಲವೊಂದು ಬ್ಯೂಟಿಫುಲ್ ಪ್ಲೇಸಸ್ನ ನೋಡಬೇಕಿತ್ತು. ನನ್ನ ಫ್ರೆಂಡ್ ಕೂಡ ಸಜೆಷನ್ಸ್ ಮಾಡಿದ್ದಾನೆ. ಹಾಗಾಗಿ ನಾನೀಗ ಬಸ್ಸಲ್ಲಿ ಹೋಗಿ ಸೆಂಟ್ರಲಿಂದ ಅಲ್ಲಿಂದ ಟ್ಯೂಬಲ್ಲಿ ಅಂದರೆ ಟ್ರೈನಲ್ಲಿ ಹೋಗ್ತೀನಿ, ಆಯಿತಾ? ನೀವು ಬಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಪೀಸ್ ಆಗಿದೆ. ಅಲ್ಲಿ ನಿಮಗೆ ಸ್ಟೇಷನ್ ತೋರಿಸುತ್ತೆ. ಇದು ಎಲ್ಲ ಸೀಟ್ಗಳು. ಅಷ್ಟೊಂದು ಜನ ಏನಿಲ್ಲ, ಅಷ್ಟೊಂದು ತುಂಬ ಕ್ರೌಡೆಡ್ ಅನ್ನೋ ಥರ ಏನು ಫೀಲ್ ಆಗಲ್ಲ ನಮಗೆ. ಈಗ ನಾನು ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ ನಿಮಗೂ ಒಳ್ಳೊಳ್ಳೆ ಪ್ಲೇಸಸ್ಸು. ಒಂದು 4-5 ಪ್ಲೇಸಸ್ಸು ಹೇಳಿದ್ದಾನೆ, ಹೋಗಿ ಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಟೈಮ್ ಆಲ್ಮೋಸ್ಟ್ 9:45. ಬೆಳಗ್ಗೆ ಆರಾಮಾಗಿ ಎದ್ದು ಬ್ರೇಕ್ಫಾಸ್ಟ್ ಮಾಡಿ, ಬೆಳಗ್ಗೆ ದೋಸೆ ಮಾಡಿಕೊಟ್ಟಿದ್ದ ನಮ್ಮ ಹುಡುಗ. ಏನೋ ನನ್ನ ಪುಣ್ಯ, ನೆದರ್ಲ್ಯಾಂಡ್ಸಿಗೆ ಬಂದು ಬೆಳಗ್ಗೆ, ರಾತ್ರಿ ವೆಜ್ ಬಿರಿಯಾನಿ ಮಾಡಿದ್ದ, ಈಗ ಬೆಳಗ್ಗೆ ದೋಸೆ ಮಾಡಿದ್ದ. ಅವನು ವೀಡಿಯೋದಲ್ಲಿ ತೋರಿಸ್ತೀನಿ. ಅವನಿಗೆ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇದೆಯೋ ಎಲ್ಲೋ ಗೊತ್ತಿಲ್ಲ, ಬಟ್ ಟ್ರೈ ಅಂತೂ ಮಾಡ್ತೀನಿ. ನೋಡೋಣ ಹೇಗಿದೆ ಅಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ತೋರಿಸ್ತೀನಿ. ಇದು ಬಸ್ ಸ್ಟೇಷನ್. ಇಲ್ಲಿ ಇನ್ನೊಂದು ಏನು ಅಡ್ವಾಂಟೇಜ್ ಅಂದರೆ, ಇಲ್ಲಿ ಸೈಕಲ್ ನಿಲ್ಸೋಕ್ಕೆ ಅಂತಲೇ ತುಂಬ ಜಾಗ ಕೊಟ್ಟಿದ್ದಾರೆ. That is also free of cost. ಇಲ್ಲಿ ಸೈಕಲ್ ತುಂಬ ಪ್ರಿಫರ್ ಮಾಡ್ತಾರೆ ಎಲ್ಲರೂ ಸುತ್ತಾಡಲಿಕ್ಕೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಕೂಡ ತುಂಬ ಚೆನ್ನಾಗಿದೆ, ಬಟ್ ಆದ್ರೂ cycle is a preferred commute ಅಂತ ಹೇಳ್ಬೋದು. ಇಲ್ಲಿ ರೋಡ್ಗಳೆಲ್ಲ ತುಂಬ ಚೆನ್ನಾಗಿದೆ. ಇಂಡಿಯಾ ಥರ ಪಾತ್ ಹೋಲ್ಸ್ ಯಾವುದೂ ಇಲ್ಲ. ಫುಲ್ ಸ್ಮೂತ್ ಗೋಯಿಂಗ್ ಆಯಿತಾ ಬಸ್, ಯಾವುದೇ ಥರ ತೊಂದರೆ ಆಗಿಲ್ಲ. ನೋಡ್ಬೋದು ಇಲ್ಲಿ ಬಿಲ್ಡಿಂಗಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಆರ್ಕಿಟೆಕ್ಚರ್.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ, ನಿನ್ನ ಹೃದಯದಾಣಿ ಹೃದಯದಲ್ಲಿ ಪ್ರೀತಿ ಇದೆ. ಆ ಕಥೆಗಳೆಲ್ಲ ಕಣ್ಣ ತುಂಬಿ ನೀರಾಗಿ
ನಾನು ಬಂದಾಗಿಂದನೂ ಇಲ್ಲಿವರೆಗೂ ನನಗೆ ತುಂಬ ಚೆನ್ನಾಗೇ ಅನಿಸಿದೆ. ಸ್ವಲ್ಪ ಪೀಸ್, ಅಷ್ಟೊಂದು ಕ್ರೌಡೆಡ್ ಇಲ್ಲ. ನೆಕ್ಸ್ಟ್ ನಾನು ಟ್ರೈ ಮಾಡ್ಬೋದು ಇಲ್ಲಿಗೆ ಅಂತ ಅನ್ನಿಸ್ತಾ ಇದೆ ಲಂಡನ್ ಬಿಟ್ಟು. ಯಾಕಂದರೆ ಕಾಸ್ಟ್ಲಿ ಇದೆ ಸ್ವಲ್ಪ ಏರಿಯಾ. ಅದು ಬಿಟ್ಟರೆ ಓಕೆ, ಪೀಸ್ ಆಗಿದೆ ಸ್ವಲ್ಪ. ನಮ್ಮೂರ್ಗ ಹಳ್ಳಿ ವೈಬ್ ಬರುತ್ತೆ ನೋಡಿ. ಅಲ್ಲೆಲ್ಲ ಭತ್ತ ಬೆಳೀತಾ ಇದ್ದಾರೆ. ನಾನು ಕಾಣ್ತಿದೆಯಲ್ಲ ಗೊತ್ತಿಲ್ಲ, ಕ್ರಾಪ್ಸ್ ಎಲ್ಲ ಬೆಳೀತಾ ಇದ್ದಾರೆ ಗೊತ್ತಾ. ಇದು ಒಂದು ಸ್ಟೇಷನ್ ಹೋಗ್ತಾ ಇದೆ. ಇಲ್ಲಿ ಕೂಡ ಸಿಗ್ನಲ್ ಗಿಗ್ನಲ್ ಎಲ್ಲ ಇರುತ್ತೆ. ಏನೋ ಹೊಸ ಅನುಭವ, ಹೊಸ ಹೊಸ ಕಂಟ್ರಿ ನನಗೂ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ ಐಕಾನ್ನ ಒತ್ತಿ. ಸೊ ನಾನು ಯಾವ್ದಾದ್ರು ಯೂಟ್ಯೂಬಲ್ಲಿ ವೀಡಿಯೋಸ್ ಪೋಸ್ಟ್ ಮಾಡಿದಾಗ ಗೊತ್ತಾಗತ್ತೆ ನಾನು ಪೋಸ್ಟ್ ಮಾಡಿರೋದು. ಇದೇ ಥರ ಫಾಲೋ ಮಾಡಿ. ನಾನು ಈಗ ನೆಕ್ಸ್ಟ್ ಸ್ಟೇಷನಿಗೆ ಹೋದ್ಮೇಲೆ ಅಲ್ಲಿ ತೋರಿಸ್ತೀನಿ. ಈಗ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕು, ನೀವು ಇಲ್ಲಿಗೆ ಬಂದಾಗ ಹೇಗೆ ಟ್ರಾವೆಲ್ ಮಾಡೋದು ಅಂತ. ನಾನು ಸ್ವಲ್ಪ ಈಸಿ ಮೆಥಡ್ ಆಗೋಯ್ತು, ನನ್ನ ಫ್ರೆಂಡ್ ಹೆಲ್ಪ್ ಮಾಡ್ದ. ಏನಂತ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. See you so bye. ನಮಸ್ಕಾರ ಅಣ್ತಮ್ಮ. ಫಸ್ಟ್ನೇ ಬಸ್ಸಲ್ಲೇ ಸ್ಟಾಪ್ ಮಿಸ್ ಆಗಿ ನೆಕ್ಸ್ಟ್ ಸ್ಟಾಪಲ್ಲಿ ಇಳ್ದಿದ್ದೀನಿ. ವಾಪಸ್ ಹೋಗೋಕೆ ಕಾಯ್ತಾ ಇದ್ದೀನಿ. ಈಗ ಮತ್ತೆ ಒಂದು ಸ್ಟಾಪ್ ವಾಪಸ್ ಹೋಗಿ ಅಲ್ಲಿಂದ ಟ್ರೈನಿಗೆ ಹೋಗಬೇಕು. ಇಲ್ಲ ಈಗ ಬಸ್ ಬರುತ್ತೆ ಅಂತ ಇದೆ ಪ್ಲ್ಯಾಟ್ಫಾರ್ಮು. ಇಲ್ಲಿ ನೋಡ್ಬೋದು ನೀವು, 3:40 ಅಂತ ಇದೆ. ಅದೇ ಸನ್ನಿನೇ ಇದೆ ವೆದರು, ಅಷ್ಟೊಂದು ಏನು ವರ್ಸ್ಟ್ ಇಲ್ಲ ವೆದರ್. ಆಮ್ಸ್ಟರ್ಡ್ಯಾಮಲ್ಲಿ ಕಳೆದೋದ ಹುಡುಗ ಥರ ಇನ್ನು ಬಸ್ ಮಿಸ್ ಮಾಡಿಕೊಂಡು ಒಂದು ಸ್ಟಾಪು ನೆಕ್ಸ್ಟ್ ಬಂದು ಈಗ ಮತ್ತೆ ಬಸ್ಸಿಗೆ ಕಾಯ್ತಾ ಇದ್ದೀನಿ. ಏನೋ ಒಂಥರ ಖುಷಿ, ನೋಡೋಣ. ತಮ್ಮ ಮತ್ತೇನು ಸಮಾಚಾರ? ಅಂತೂ ಇಂತೂ ಬಂದು ಟ್ರೈನ್ ಕ್ಯಾಚ್ ಮಾಡಿದ್ದೀನಿ. ಇಲ್ಲೇನಂದರೆ ಈ ಥರ ಒಂದು ಕಾರ್ಡ್ ಸಿಗುತ್ತೆ. ಇಲ್ಲಿ ನನ್ನ ಫ್ರೆಂಡ್ ಲೋಕಲೈಟ್ ಆಗಿದ್ದರಿಂದ ಈ ಥರ ಕಾರ್ಡ್ ಕೊಟ್ಟಿದ್ದಾನೆ. ಇದು ಹೆಂಗೆ ಅಂದರೆ ನಮ್ಮದು ಬೆಂಗಳೂರಲ್ಲಿ ಮೆಟ್ರೋ ಕಾರ್ಡ್ ಇರುತ್ತಲ್ಲ, ಅದೇ ಥರ ಅಲ್ಲಿ ಮೆಟ್ರೋದಲ್ಲಿ ಮಾತ್ರ ಟ್ರಾವೆಲ್ ಮಾಡ್ಬೋದು. ಇಲ್ಲಿ ಟ್ರೈನಲ್ಲಿ, ಬಸ್ಸಲ್ಲಿ ಎಲ್ಲ ಕಡೆ ಟ್ರಾವೆಲ್ ಮಾಡ್ಬೋದು. ಇದು ಸೂಪರ್ ಯೂಸ್ಫುಲ್. ಅಕಸ್ಮಾತ್ ನಿಮ್ಮ ಹತ್ರ ಈ ಕಾರ್ಡ್ ಇಲ್ಲ ಅಂದರೂ ಈ ಕಡೆ ಸೈಡ್ ಬಂದಾಗ ನಿಮ್ಮ ಕಾರ್ಡನ್ನ ಟ್ಯಾಪ್ ಮಾಡಿ ಒಳಗಡೆ ಬರ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಡೆವಲಪ್ಡ್ ಕಂಟ್ರಿಗೆ ಇದೆ difference. So anywhere you can just tap your card and get in, ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಗೆಟ್ ಔಟ್ ಆಗಬೇಕು, ನೀವು ಇಳಿಬೇಕಾದ್ರೆ ಕೂಡ ಟ್ಯಾಪ್ ಮಾಡಬೇಕು. ಟ್ಯಾಪ್ ಇನ್ ಟ್ಯಾಪ್ ಔಟ್ ಎರಡು ಮ್ಯಾಟರ್ ಆಗುತ್ತೆ. ಈಗ ಟ್ರೈನಲ್ಲಿದ್ದೀನಿ ನೋಡಿ, ನಾನು ಹೋಗ್ಬೇಕಾಗಿರೋ ಸ್ಟಾಪ್ ಅದೇ.
ಸೇಮ್ ಮೆಟ್ರೋ ಥರನೇ ಇದೆ. ಮೆಟ್ರೋ ಸ್ವಲ್ಪ ಬೇರೆ ಥರ ಬರುತ್ತೆ, ಇಲ್ಲಿ ಸ್ವಲ್ಪ ಬೇರೆ ಥರ ಬರುತ್ತೆ. ನೋಡಿ, ಅಲ್ಲೊಂದು ಸೂಪರ್ ಫಾಸ್ಟ್ ಹೋಗ್ತಾ ಇದೆ. ಅಂತೂ ಇಂತೂ ಆಮ್ಸ್ಟರ್ಡ್ಯಾಮಿಗೆ ಬಂದು ಬಸ್ಸಲ್ಲಿ, ಟ್ರೈನಲ್ಲಿ ಎಲ್ಲ ಕಡೆ ವೀಡಿಯೋ ಮಾಡ್ತಿದ್ದೀನಿ. ಇಲ್ಲಿ ಸ್ವಲ್ಪ ಜನ ಬೇರೆ ಕಮ್ಮಿ ಇದ್ದಾರೆ, ಅಷ್ಟೊಂದು ಏನು ಕ್ರೌಡೆಡ್ ಪ್ಲೇಸಸ್ ಅಂತ ಅನ್ನಿಸ್ತಾ ಇಲ್ಲ. ನೋಡೋಣ ಮುಂದೆ ಇನ್ನೂ ಯಾವ್ಯಾವ ಪ್ಲೇಸಸ್ ನೋಡ್ತೀನಿ, ಹೇಗೆ ಅನಿಸುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೋಡ್ತಾ ಇರಿ.
ವಿರಹದ ಗುರುತುಗಳು, ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಕ್ಷಮಿಸುಬ ಒಮ್ಮೆ ಕ್ಷಮಿಸುಬ, ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ಅಂತೂ ಇಂತೂ ಆಮ್ಸ್ಟರ್ಡ್ಯಾಮ್ ಸೆಂಟ್ರಲಿಗೆ ಬಂದಾಯಿತು. ಬಸ್ಸಿಗೆ ಹೋಗ್ಬೇಕಿತ್ತು, ಬಸ್ ಸ್ಟೇಷನ್ನೇ ಸಿಗ್ತಾ ಇಲ್ಲ, ಓದಾಡ್ತಾ ಇದ್ದೀನಿ, ಏನೋ ಗೊತ್ತಿಲ್ಲ. ಅವ್ರಿಗೂ ನೆಟ್ಟು ಗೊತ್ತಿಲ್ಲ, ಇಲ್ಲ ಯಾರು ಅಷ್ಟೊಂದು ಯಾರು ಎಲ್ಲ ಟ್ರೈನಲ್ಲಿ ಓಡಾಡೋದು ಜಾಸ್ತಿ. ಯಾಕಂದರೆ ನಾನು ಹೋಗ್ತಿರೋದು ಝ್ಯಾಂಡಮ್ ಅಂತ ಸಿಟಿ ಔಟ್ಸ್ಕಟ್ಸ್ ಇದೆ, ಹಳ್ಳಿ ಥರ. ಸೊ ಇವ್ರು ಯಾರು ಓಡಾಡೇ ಇಲ್ಲ. ಹಾಗಾಗಿ ಅಷ್ಟೊಂದೆಲ್ಲ ಹುಡ್ಕಾಡಿದ್ಮೇಲೆ ಗೊತ್ತಾಯಿತು ನನ್ನ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಬಸ್ ಹೋಗುತ್ತೆ, ನಾನೀಗ ಗ್ರೌಂಡ್ ಫ್ಲೋರಲ್ಲಿ ಇದ್ದೀನಿ ಅಂತ. ಇಲ್ಲಿ ನೋಡ್ತಿರ್ಬೋದು ಸೈಕಲಲ್ಲಿ ಎಷ್ಟು ಜನ ಹೋಗ್ತಿದ್ದಾರೆ ಅಂತ. ಸೈಕಲ್ ತುಂಬ ಕಮ್ಯೂಟಬಲ್, ಇಲ್ಲಿ ಪ್ರಿಫರಬಲ್ ಆಪ್ಷನ್ಸು, ಮಿನಿ ಕಾರ್ಸ್ ಎಲ್ಲ. ಈ ಥರ ಆಮ್ಸ್ಟರ್ಡ್ಯಾಮಲ್ಲಿ ಬಂದು ನಡ್ಕೊಂಡು ಓಡಾಡ್ತಾ ಇದ್ದೀನಿ. ಮೇಲ್ಗಡೆ ಫ್ಲೋರಲ್ಲಿ ಬಸ್ ಇದೆ ಅಂತೆ, ಬನ್ನಿ ನೋಡೋಣ. ಹೆಂಗೋ ಕಷ್ಟಪಟ್ಟು ಲಾಸ್ಟಿಗೆ ಗೊತ್ತಾಯ್ತು ಇಲ್ಲಿ ಬಸ್ ಸ್ಟೇಷನ್ ಕಂಡಿರೋದೇ ಕಷ್ಟ ಆಗೋಯ್ತು ಗುರು. ಇನ್ನು ನಾನು ಹೋಗ್ತಿರೋ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಮೋಸ್ಟ್ಲಿ ರೀಲ್ ಪೋಸ್ಟ್ ಮಾಡ್ತೀನಿ ಇಮಿಡಿಯೇಟ್ಲಿ, ಆಮೇಲೆ ಯೂಟ್ಯೂಬ್ ವೀಡಿಯೋ ಹಾಕೋಣ ಅಂತ ನೋಡೋಣ. ನಾನೆಲ್ಲೋ ಜನ ಇರಲ್ಲ ಅಂದ್ಕೊಂಡಿದ್ದೆ, ಬಸ್ ಸ್ಟಾಪಲ್ಲೇ ಬೇಜಾನ್ ಜನ ಕಾಯ್ತಿದ್ದಾರೆ ಆ ವಿಂಡ್ ಮಿಲ್ ಹತ್ರ ಹೋಗೋಕ್ಕೆ. ತುಂಬ ಬ್ಯೂಟಿಫುಲ್ ಪ್ಲೇಸ್ ಅಂತ ಅನಿಸುತ್ತೆ, ಫೋಟೋಸ್ ಕೂಡ ಚೆನ್ನಾಗಿದೆ. ನಮ್ಮ ಹುಡುಗ ಬೇರೆ ಹೋಗಿದ್ದ, ಅವ್ನು ಹೇಳ್ದ ಚೆನ್ನಾಗಿದೆ ನೋಡಿ ಅಂತ. ನಾನು ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಬಟ್ ಏನಂದರೆ 20 ನಿಮಿಷ ಕಾಯ್ಬೇಕು ಇವಾಗ. ಬಟ್ ವ್ಯೂ ಏನೋ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಇದೇ ಫುಲ್ ವ್ಯೂ. ಇದು ಒಂದು ಬಸ್ ಇಲ್ಲೇ ಇದೆ, ಓ ರಿಟರ್ನ್ ಬಂದಿರೋದು ನೋಡ್ಬೋದು.